ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ಎಲ್ಲಿ ಬಂದಿದ್ದೀನಿ ಅಂತ ನೀವೇ ಗೆಸ್ಟ್ ಮಾಡಬೇಕು. ಇದು ಕುಳಗೇರಿ ಕ್ರಾಸ್ ಒಳಗೆ ಬ್ಯಾಂಕ್ ಓಪನಿಂಗ್ ಅದ. ಓಪನಿಂಗಿಗೆ ಬಂದೀವಿ ನೋಡ್ರಿ. ಬ್ಯಾಂಕ್ ಓಪನಿಂಗ್ ಅದ ಇವತ್ತು. ಬ್ಯಾಂಕ್ ಓಪನಿಂಗಿಗೆ ಅಂದರೆ ಮುತ್ತೈದೆಯರು ತುಂಬಿಸಿ ಉಡಿ ತುಂಬ್ತಾರೆ, ಕಾರ್ಯಕ್ರಮ ಮಾಡ್ತಿದ್ದಾರೆ. ಇಲ್ಲಿ ರೇಖಮ್ಮ ನಾನು ಮುತ್ತೈದೆಯರು ಉಡಿ ತುಂಬ್ಕೊಳ್ಳಿಕ್ಕೆ ಅಂದರೆ ಪೂಜೆ ಮಾಡಲಿಕ್ಕೆ ಬಂದಿದ್ದೀವಿ ನೋಡ್ರಿ. ಇಲ್ಲಿ ಇದು ಬ್ಯಾಂಕ್ ಓಪನ್ ಇವತ್ತು ಓಪನಿಂಗ್ ನೋಡ್ರಿ. ಸಣ್ಣ ಬ್ಯಾಂಕ್, ಖಾಸಗಿ ಬ್ಯಾಂಕ್ ರೀ ಇದು. ಇಲ್ಲಿ ಅಂಬೇಡ್ಕರ್, ಗಾಂಧಿ ಮುತ್ಯ ಮತ್ತು ಬಸವಣ್ಣ ಮೂರು ಜನ ಫೋಟೋ ಇಟ್ಟಾರೆ. ಮೂರು ಜನ ಫೋಟೋ ಪೂಜೆ ಮಾಡಿ
सहस्राक्षाय अतो यस्य सत्त्वान् करो नमः।
ನೋಡ್ರಿ. ಅಷ್ಟು ಸಣ್ಣ ಬ್ಯಾಂಕ್ ಅದ, ಖಾಸಗಿ ಬ್ಯಾಂಕ್ ಅದ.
हरः ओम
ಇವತ್ತು ಓಪನಿಂಗ್ ಮಾಡ್ತಾ ಇದ್ದಾರೆ. ಸಣ್ಣ
हरः ओम। सहस्र सहस्राणि सहस्रशो ये रुद्रा देवोम्यां तेषां सहस्राणि
ಓಪನಿಂಗ್ ನೋಡ್ರಿ. ಇಲ್ಲೇ ಪೂಜೆಗೆ ಬಂದಿದ್ದೀವಿ. ಈ ಇಲ್ಲಿ ಒಳಗಡೆ ಇಲ್ಲಿ ನವಗ್ರಹ ಪೂಜೆ ಮಾಡಿದ್ದಾರೆ. ಅಂದರೆ ಒಂಬತ್ತು ಥರ ದೇವಿಗಳನ್ನು ಮಾಡಿ ಪೂಜೆ ಮಾಡಿ ಮತ್ತು ರುದ್ರಾಭಿಷೇಕ ಮಾಡಿ ಮಾಡಿದ್ದಾರೆ
ಹ್ಞೂ ಇನ್ನೊಂದು ಚಾಪಿ ಇದೆ.
ನೋಡ್ರಿ. ಇವರು ಆಚಾರ್ಯಗಳು ಅಂದರೆ ಸ್ವಾಮಿಗಳು ನೋಡ್ರಿ. ಇವರು ರುದ್ರಾಭಿಷೇಕ ಮಾಡಿ ಹೋಮ ಮಾಡಿ ಎಲ್ಲ ಮಾಡಿ ಮುಗಿಸಿದ್ದಾರೆ. ಈಗೇನಪ್ಪ ಇನ್ನು ಮುತ್ತೈದೆಯರ ಉಡಿ ತುಂಬಬೇಕಾಗ್ಯದ. ಮುತ್ತೈದೆಯರ ಉಡಿ ತುಂಬಿ ಮಂಗಲ್ ಮಾಡಿಬಿಟ್ರೆ ಪೂಜೆ ಅನ್ನತಕ್ಕಂಥದ್ದು ಕಂಪ್ಲೀಟ್ ಆಯಿತು. ಈ ಬ್ಯಾಂಕಿನ ಹೆಸರು ಏನೋ ಗೊತ್ತಿಲ್ಲ, ಆದರೆ ಇದು ಸ್ವಾಮಿಗಳ ಬ್ಯಾಂಕ್ ನೋಡ್ರಿ ಇದು. ಅಂದರೆ ಹಿರೇಮಠ ಅಂತಾರಲ್ವ, ಅವರ ಒಂದು ಬ್ಯಾಂಕ್ ಓಪನ್ ಮಾಡಿದ್ದಾರೆ ಖಾಸಗಿ ನೋಡ್ರಿ.
ಸರ್ವೇಭ್ಯೋ ಸರ್ವ ಸರ್ವೇಭ್ಯಃ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಇವರು ಪೂಜೆ ಕೂತಿದ್ದಾರೆ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಇವರಿಬ್ರು ದಂಪತಿಗಳು ನೋಡ್ರಿ ಪೂಜೆ ಮಾಡ್ತಿದ್ದಾರೆ. ವಿದ್ಯಾ ಅಂತೇಳಿ ಇವ್ರ ಹೆಸರು.
ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವ ಮೇ ಸದಾ ಶಿವ.
ಇವರು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅಂದರೆ ಅದರ ಡೈರೆಕ್ಟಾಗಿ ಕೆಲಸ ಮಾಡ್ತಿದ್ದಾರೆ.
ಹರಃ ಓಂ
ಇವರು ರುದ್ರ ಓದ್ತಿದ್ದಾರೆ.
ಅವಷ್ಟು ವಾಟೆಯನ್ನು ಅವಕ್ಕೆ ಹಾಕಿ ಒಂದೊಂದು ಒಂದೊಂದು ವಾಟೆ.
ಹರಃ ಓಂ ಓಂ.
ನೋಡ್ರಿ, ಇವಾಗ ರುದ್ರ ಓದೋದಾಯಿತು. ಇವಾಗ ಮುತ್ತೈದೆಯರು ಉಡಿ ತುಂಬಾಕತ್ತಿದ್ದಾರೆ. ಅಂದರೆ ಹೆಣ್ಮಕ್ಳು ಈ ಕಡೆ ನಮ್ಮ ಕಡೆ ಮಾಡ್ತಿದ್ದಾರೆ ಪದ್ಧತಿ ಅದ. ನಮ್ಮ ಕಡೆ ಮುತ್ತೈದೆಯರು ಉಡಿ ತುಂಬುವ ಪದ್ಧತಿ ಸಿಟಿಗಳಲ್ಲಿ ಗೊತ್ತಿಲ್ಲ ಅನ್ಕೊತೀನಿ. ಹಳ್ಳಿ ಒಳಗೆ ಮಾತ್ರ ಬಹಳ ಚಂದ ಮಾಡ್ತಾರೆ ನೋಡ್ರಿ. ಯಾವುದೋ ಪೂಜೆ ಮಾಡಲಿ, ಮನೆ ಓಪ್ನಿಂಗ್ ಆಗಲಿ, ಒಂದು ಯಾವುದೋ ಒಂದು ಬ್ಯಾಂಕ್ ಆಗಲಿ, ಪ್ರತಿಯೊಂದು ಯಾವುದೋ ಒಂದು ಓಪ್ನಿಂಗ್ ಮಾಡಬೇಕಾದ್ರೆ ಮುತ್ತೈದೆಯರಿಗೆ ಕರ್ಕೊಂಬಂದು ಉಡಿ ತುಂಬಿ, ಉಡಿ ತುಂಬೋ ಕಾರ್ಯಕ್ರಮ ಅಂದರೆ ತಲೆ ಮೇಲೆ ದಂಡೆ ಕಟ್ಟಿ ಉಡಿ ತುಂಬ್ತಾರೆ. ಅಂದರೆ ಎಲೆ, ಉತ್ತತ್ತಿ, ಅಡಿಕೆ, ಹಣ್ಣು, ಹೂವು, ಕಡಲೆ, ನೆನೆಸಿದ ಕಡಲೆ, ಹಿಂಗೆ ಕೆಲವೊಂದಿಷ್ಟು ಸಾಮಾನುಗಳನ್ನು ಹಾಕಿ ಕೈಗೆ ಅರಿಶಿನ ಹಚ್ಚಿ ಉಡಿ ತುಂಬ್ತಾರೆ, ಆರತಿ ಮಾಡ್ತಾರೆ. ಇದು ಒಂದು ಹಳ್ಳಿಗಳಲ್ಲಿ ಸೂಪರಾಗಿರ್ತಕ್ಕಂಥ ಪದ್ಧತಿ. ಇಷ್ಟು ಸಿಟಿಗಳಲ್ಲಿ ಕಂಡು ಬರೋದಿಲ್ಲ ಅಂತ ನಾನು ಅನ್ಕೊತೀನಿ, ಬಟ್ ಏನೋ ಗೊತ್ತಿಲ್ಲ. ನೋಡ್ರಿಲ್ಲೇ ಫೋಟೋ ತೆಗಿಯೋರು ದಂಡಿ ಹಿಡ್ಕೋರಿ, ಉಡಿ ಹಿಡ್ಕೋರಿ, ಫೋಟೋ ಹೊಡಿತೀನಿ ಅಂತ ಹೇಳಿದರು. ಅವಾಗ ಫೋಟೋ ಹೊಡಿತಿದ್ದಾರೆ ನೋಡ್ರಿ. ಇವಾಗ ಬಹಳ ಚಂದ ಮಾಡಿದ್ದಾರೆ ಪೂಜೆ. ಪ್ಲೀಸ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ ಹೆಂಗೆ ಬತ್ತು ಅಂತ. ಮುತ್ತೈದೆಯರು ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡ್ರಿ. ಸಾಕ್ಷಾತ್ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಏನೋ ಅನ್ನಬೇಕು, ಅಷ್ಟು ಶೃಂಗಾರ ಆಗಿದ್ದಾರೆ, ಅಷ್ಟೊಂದು ಚಂದ ಕಾಣ್ತಾರೆ ನೋಡ್ರಿ. ಹೆಣ್ಮಕ್ಳಿಗೆ ಹೂವನೇ ಶೃಂಗಾರ ಅಲ್ವಾ, ಭಾಳ ಚಂದ ಕಾಣ್ತಾರೆ ನೋಡ್ರಿ.
ಹೋಗ್ರಿ ಹೋಗ್ರಿ, ಟೀ ತಗೋರಿ, ಕೈ ಬಿಡ್ರಿ.
ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಹಾಯ ಹೆಲ್ಪ್ ಮಾಡಿರಿ.
ವಿಡಿಯೋ ಇಟ್ಟಿಲ್ಲ ಅದಕ್ಕೆ ವಿಡಿಯೋ ಅಷ್ಟೇ
ವಿಡಿಯೋವನ್ನು ನೋಡಿ. ಇಲ್ಲಿ ನಾನು ಮತ್ತು ರೇಖಮ್ಮ ಫೋಟೋ ತೆಗಿತೀವಿ ಅಂತ ನಿಲ್ಲು ಅಂತಂದರು.
ವಿಡಿಯೋ ಅದು ಐತ್ರಿ ಅದು.
ಅದ್ರ ಸಲುವಾಗಿ ನಿಂತೀವಿ ನೋಡ್ರಿ. ಫೋಟೋ ಹೊಡಿತಿದ್ದಾರೆ ಮುತ್ತೈದೆಯರನ್ನ
ಇಲ್ಲ ಇಲ್ಲ, ಚಲೋ ಇಲ್ಲ. ಓಕೆ.
ನೋಡ್ರಿ. ಅಷ್ಟನ್ನು ಸಾಲಾಗಿ ನಿಂದ್ರಿಸಿ ಫೋಟೋ ಹೊಡಿಸಿದ್ರು ನೋಡ್ರಿ.
ಜೂಮ್ ಹಾಕಿ ನೋಡ್ರಿ, ಜೂಮ್ ಹಾಕಿ. ಹಾಂ, ಇಲ್ಲ ಇಲ್ಲ, ಇಲ್ಲ, ಹೇಳಿ. ಕೆಳಗೆ ಐತಿ, ಹಂಗೆ ಬರ್ರಿ. ಎಸ್, ಹೊಳ್ರಿ ಹೊಳ್ರಿ, ಹಿಂಗೆ ಜಗ್, ಹೊಳ್ಳಿ ಹಿಂಗೆ ಜಗ್, ಅವ್ರನ್ನ ಜಗ್.
ನಿಮ್ಮ ಕಡೆನೂ ಹಿಂಗೆ ಮಾಡ್ತಾರ ಅಂತ ಅನ್ನೋದನ್ನು, ಮಾಡ್ತಾರೋ ಅಥವಾ ಇಲ್ಲೋ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮ್ಮ ಕಡೆ ಮಾತ್ರ ಹಿಂಗೆ ಮಾಡ್ತಾರೆ ನೋಡ್ರಿ. ಯಾವುದೋ ಓಪ್ನಿಂಗ್ ಆಗ್ಬೇಕಾದ್ರೆ ಲಕ್ಷ್ಮಿ.